ಸ್ಪಂದನಾ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮೂರು ಲೋಟವನ್ನು ತೆಗೆದುಕೊಂಡಿದ್ದೇನೆ. ಒಂದರಲ್ಲಿ ಅಕ್ಕಿ, ಎರಡು ಲೋಟದಲ್ಲಿ ನೀರನ್ನು ತೆಗೆದುಕೊಂಡಿರುವೆ. ಒಂದಿಷ್ಟು ಟು ಪ್ರಮಾಣದಲ್ಲಿದೆ. ಈಗ ಅಕ್ಕಿಯನ್ನು ಚೆನ್ನಾಗಿ ತೊಳೆದುಕೊಳ್ಳೋಣ. ನಾನು ಎರಡು ಬಾರಿ ಅಕ್ಕಿಯನ್ನು ಚೆನ್ನಾಗಿ ತೊಳೆದುಕೊಳ್ಳುತ್ತೇನೆ. ಈ ತೊಳೆದುಕೊಂಡಂತಹ ನೀರನ್ನು ನೀವು ಚೆಲ್ಲಬೇಡಿ. ಈ ನೀರಿನಿಂದ ನಮ್ಮ ಮುಖವನ್ನು ಯಾವಾಗಲೂ ತೊಳೆದುಕೊಳ್ಳುತ್ತಾ ಇದ್ದರೆ ನಮಗೆ ಬರುವಂತಹ ಮೊಡವೆಗಳು ಕಾಲಕ್ರಮೇಣದಲ್ಲಿ ಮಾಯವಾಗುತ್ತದೆ. ಈಗ ತೊಳೆದ ಅಕ್ಕಿಯು ರೆಡಿಯಾಗಿದೆ. ಇದಕ್ಕೆ ಎರಡು ಲೋಟ ನೀರನ್ನು ಸೇರಿಸಿಕೊಳ್ಳೋಣ. ಮುಚ್ಚಳವನ್ನು ಮುಚ್ಚಿ ಕೂಗುವುದಕ್ಕೆ ಬಿಡೋಣ. ಒಂದು ವಿಷಿಲ್ ಬಂದರೆ ಸಾಕು, ಉದುರುದುರಾದ ಅನ್ನವೂ ರೆಡಿಯಾಗಿದೆ.